ನಮಃ. ಪರಮಗುರುಭ್ಯೋ ನಮಃ. ಶ್ರೀಮದಾನಂದತೀರ್ಥ ಭಗವತ್ಪಾದಾಚಾರ್ಯ ಗುರುಭ್ಯೋ ನಮಃ. ಹರಿ ಓಂ. ಕಲ್ಯಾಣಾದ್ಭುತಗಾತ್ರಾಯ ಕಾಮಿತಾರ್ಥಪ್ರದಾಯಿನೇ ಶ್ರೀಮದ್ವೆಂಕಟನಾಥಾಯ ಶ್ರೀನಿವಾಸಾಯ ತೇ ನಮಃ. CS ಅಸ್ಟ್ರೋವನ್ನು ವೀಕ್ಷಿಸುವ ವೀಕ್ಷಕರಿಗೆ ಆತ್ಮೀಯ ಸ್ವಾಗತ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಎಲ್ಲರಿಗೂ ಶೇರ್ ಮಾಡಿ. 2025ನೇ ಇಸ್ವಿ ಮಾರ್ಚ್ ತಿಂಗಳಲ್ಲಿ ಮಿಥುನ ರಾಶಿಯವರಿಗೆ ಆಗುವ ಫಲಗಳ ಬಗ್ಗೆ ಒಂದು ವಿಚಾರವನ್ನು ಮಾಡೋಣ. ಈ ಮಿಥುನ ರಾಶಿಯವರಿಗೆ ವಿದ್ಯಾ ಬುದ್ಧಿ, ಎಷ್ಟು ನಿಮ್ಮ ಒಳ್ಳೆಯ ವಿದ್ಯೆ ಇದೆ, ಬುದ್ಧಿ ಇದೆ, ಅಂಥ ಕೆಲಸಗಳಲ್ಲಿ, ಕೆಲಸ ಕಾರ್ಯಗಳಲ್ಲಿ ಬಹಳ ಉತ್ತಮ ಫಲವನ್ನು ನಿರೀಕ್ಷೆ ಮಾಡ್ಬೋದು. ಅಂದರೆ ವಿದ್ಯಾ ಬುದ್ಧಿ ಚೆನ್ನಾಗಿರುತ್ತೆ, ಒಳ್ಳೆ ಜ್ಞಾನಾರ್ಜನೆ ಬಹಳ ಚೆನ್ನಾಗಿರುತ್ತೆ. ಆ ತಕ್ಕನಂಗೆ ನಿಮಗೆ ಕೆಲಸ ಕಾರ್ಯಗಳು, ಉದ್ಯೋಗಗಳು ಪ್ರಾಪ್ತವಾಗ್ತದೆ. ಹಾಗಾಗಿ ಸ್ವಲ್ಪ ವಿದ್ಯಾಬುದ್ಧಿಯನ್ನು ಮುಂದುವರಿಸಬೇಕಾಗ್ತದೆ. ರಾಜಕಾರಣಿಗಳ ಸಹಾಯ ಹುಡುಕಿಕೊಂಡು ಬರ್ತದೆ ನಿಮಗೆ. ಎಲ್ಲ ವ್ಯಕ್ತಿಗಳು ನಿಮಗೆ ಸಹಾಯ ಮಾಡೋದು ಒಳ್ಳೊಳ್ಳೆ ವ್ಯಕ್ತಿಗಳಿಂದ ಅಧಿಕಾರ. ಯಾಕೆಂದರೆ ರಾಜಕಾರಣಿ ಅಂದರೆ VIPಗಳಿಂದ ಹೆಸರು. ಸೊ ಒಳ್ಳೆ VIPಗಳಿಂದ ಒಳ್ಳೆ ಅನುಕೂಲ, ಪ್ರಿನ್ಸಿಪಾಲ್ಗಳಾಗ್ಬೋದು, ಉಪಾಧ್ಯಾಯರಾಗ್ಬೋದು, ಬಂಧುಗಳಾಗ್ಬೋದು, ಸ್ನೇಹಿತರು ಅಂತ ಒಳ್ಳೊಳ್ಳೆ ಸ್ಥಾನದಲ್ಲಿರ್ತಕ್ಕಂಥ ವ್ಯಕ್ತಿಗಳು ನಿಮಗೆ ಸಹಾಯಕ್ಕೆ ನಿಲ್ತಾರೆ. ಆ ಸಹಾಯವನ್ನು ನೀವು ಪೂರ್ಣ ಮಾಡಿಕೊಂಡ್ರೆ ಭಾಳ ಒಳ್ಳೆಯದಾಗ್ತದೆ. ಮತ್ತು ಉತ್ತಮ ಅಧಿಕಾರಗಳು ಸಿಗುವಂಥ ಯೋಗ ಚೆನ್ನಾಗಿದೆ. ನೌಕರಿಯಲ್ಲಿ ಒಳ್ಳೆ ನೌಕರಿಯೂ ಸಿಗ್ತದೆ ಮತ್ತು ವಿಶಿಷ್ಟವಾದ ಅಧಿಕಾರವು ಪ್ರಾಪ್ತವಾಗ್ತದೆ ನಿಮ್ಮೆಲ್ಲರಿಗೂ. ಇದು ರವಿ ಅನುಗ್ರಹದಿಂದ. ನಿಮ್ಮ ಸ್ವಂತ ಸಂಪಾದನೆಯಿಂದ ಆಸ್ತಿ ಮಾಡುವಿರಿ. ಸೊ ನಿಮ್ಮದೇ ಆದ ಒಂದು ಬುದ್ಧಿ ಎಫರ್ಟಿಂದ ಮನೆಗೇನೆ ಆಸ್ತಿನ ಮಾಡುವಂಥ ಯೋಗ ಭಾಳ ಚೆನ್ನಾಗಿದೆ. ವ್ಯಾಪಾರ ವ್ಯವಹಾರಗಳಲ್ಲಿ ಹೊಸ ಹೊಸ ರೀತಿಯ ಒಪ್ಪಂದಗಳನ್ನು ಮಾಡ್ಕೊಳ್ತೀರಿ ಸರಿ ಯಾರು, ಅದೂ ಭಾಳ ಒಳ್ಳೆಯ ಫಲವನ್ನು ಕೊಡ್ತದೆ ನಿಮಗೆ. ಕೆಲವು ಸಲ ಕೋಪತಾಪಗಳನ್ನು ಪ್ರದರ್ಶನ ಮಾಡಿಬಿಡ್ತೀರಿ, ಸ್ವಲ್ಪ ಆದಷ್ಟು ಅದನ್ನು ಅವಾಯ್ಡ್ ಮಾಡಿಕೊಂಡ್ರೆ ಬಹಳ ಉತ್ತಮ ಫಲ ನಿಮಗೆ. ಯಾಕೆ ನಿಮ್ಮ ಮಿಥುನದಲ್ಲಿ ಕುಜನ ತೊಂದರೆಗಳಾಗ್ತದೆ, ಹಾಗಾಗಿ ಎಚ್ಚರವಾಗಿರಬೇಕಾಗುತ್ತದೆ. ಮತ್ತು ಜಗಳಕ್ಕೆ ಸುಮ್ಮನೆ ಸುಮ್ಮನೆ ಸಣ್ಣ ಪುಟ್ಟ ಜಗಳ ಮಾಡ್ಕೊತೀರಿ ಎಲ್ಲರಲ್ಲೂ, ಅದನ್ನು ಬಿಡಬೇಕು ಮಿಥುನ ರಾಶಿಯವರು. ಆ ಜಗಳವನ್ನು ಬಿಟ್ಟರೆ ಮಾತ್ರ ಇಂಪ್ರೂವ್ಮೆಂಟ್ ಆಗ್ತದೆ. ಆರೋಗ್ಯದಲ್ಲಿ ಸ್ವಲ್ಪ ಎಚ್ಚರಿಕೆ, ಬಹಳ ಕೇರ್ಫುಲ್ ಆಗಿರಬೇಕು ನೀವು. ಮತ್ತು ನೋಡಿ, ಕುಜನ ಅನುಗ್ರಹ, ನಿಮ್ಮ ರಾಶಿಯಲ್ಲೇ ಕುಜ ಇದ್ದರೆ ಈ ರಾಶಿಯ ಯಾರು ಡಾಕ್ಟರ್ಗಳಿದ್ದೀರಿ, ಸರ್ಜನ್ಗಳಿದ್ದೀರಿ, ಅಂತಹ ವ್ಯಕ್ತಿಗಳು ಉತ್ತಮ ಗೌರವ ಸಂಪಾದನೆಯನ್ನು ಮಾಡ್ಕೊತೀರಿ ನೀವೆಲ್ಲ. ಡಾಕ್ಟರ್ಗಳೆಲ್ಲ ಒಳ್ಳೆ ಗೌರವ ಬರ್ತದೆ ನಿಮಗೆ ಮತ್ತು ಧನ ಸಂಪಾದನೆಯು ಭಾಳ ಚೆನ್ನಾಗಿ ಆಗ್ತದೆ. ಮತ್ತು ವಕೀಲರಿಗೆ, ಯಾರು ಮಿಥುನ ರಾಶಿಯ ಲಾಯರ್ಗಳಿದ್ದೀರಾ, ನಿಮ್ಮ ಕೇಸುಗಳೆಲ್ಲ ಫೇಲ್ ಆಗ್ತವೆ ಈ ಸಲ. ಗೆಲ್ಲೋದು ಭಾಳ ಕಷ್ಟ, ಅಪಜಯ ಜಾಸ್ತಿ, ನಿಮಗೆ ಅವಮಾನಗಳಾಗ್ತದೆ ಮಿಥುನ ರಾಶಿಯವರು. ಹಾಗಾಗಿ ಯಾವುದೇ ಕೇಸ್ ತೊಗೋಬೇಕಾದ್ರೂ ನೋಡಿಕೊಂಡು ಕೇಸ್ ತೊಗೊಂಡ್ರೆ ಭಾಳ ಒಳ್ಳೆಯದು ವಕೀಲರು. ಮತ್ತು ಸ್ನೇಹಿತರಿಗಾಗಿ ಹೆಚ್ಚು ಮೋಜು ಮಸ್ತಿಗಳಲ್ಲಿ ಧನ ವ್ಯಯವನ್ನು ಮಾಡ್ತೀರಿ.
ಒಳ್ಳೆ ಮೋಜು ಮಸ್ತಿಗೆ ಧನವೇ ಆಗ್ತದೆ. ವಿದ್ಯಾರ್ಥಿಗಳಿಗೆ ಜ್ಞಾಪಕ ಶಕ್ತಿ ಅಂತೂ ಬಹಳ ಹೆಚ್ಚಾಗ್ತದೆ, ಮರೆಯೋದೇ ಇಲ್ಲ. ಹಾಗಾಗಿ ವಿದ್ಯೆಯಲ್ಲಿ ಹೆಚ್ಚು ಹೆಚ್ಚು ಪರಿಶ್ರಮ ಹಾಕಿ, ಇನ್ನೂ ಒಳ್ಳೆ ನಂಬರ್ ಬರ್ತದೆ ನಿಮಗೆ. ಪತ್ರಿಕೆ ಸಂಪಾದಕ, ಪುಸ್ತಕ ವ್ಯಾಪಾರ ಮಾಡುವಂಥ ವ್ಯಾಪಾರಿಗಳಿಗೆ ಅತಿ ಶುಭ ಫಲಗಳು ಕಾಯ್ತಾ ಇವೆ. ಒಳ್ಳೆ ಹೆಸರು ಕೀರ್ತಿಗಳನ್ನು ಸಂಪಾದನೆಯನ್ನು ಮಾಡ್ಕೋಬೋದು. ಪ್ರಿಂಟಿಂಗ್ ಪ್ರೆಸ್ ಮಾಡೋಂಥವ್ರು, ಪತ್ರಿಕೆ ನಡೆಸುವಂತಹವರು, ಸಂಪಾದಕರು, ಈ ಪುಸ್ತಕಗಳನ್ನು ಪ್ರಕಾಶ ಮಾಡುವಂತಹ ವ್ಯಕ್ತಿಗಳೆಲ್ಲರೂ ಸಹ ಒಳ್ಳೆಯ ಶುಭ ಫಲವನ್ನು ನೀವು ನಿರೀಕ್ಷಣೆ ಮಾಡ್ಬೋದು. ಸಂತಾನಾಪೇಕ್ಷೆಗಳಿಗೆ ಅವರ ಆಸೆಯು ಈಡೇರುವಂಥ ಯೋಗ ಬಂದಿದೆ, ಅದು ಅನುಕೂಲ ಆಗೇ ಆಗ್ತದೆ, ತೊಂದರೆ ಇಲ್ಲ. ಮತ್ತು ವಾಹನ, ಭೂಮಿ, ಹೊಲ, ಗದ್ದೆಗಳನ್ನು ಕೊಂಡುಕೊಳ್ಳುವಂಥ ಯೋಗ ಇದೆ. ಸೊ ಅದು ಪ್ರಯತ್ನ ಮಾಡಿ, ಅದು ಒಂದು ಅನುಕೂಲವಾಗ್ತದೆ. ನಿಮ್ಮ ಧರ್ಮದ ಕಾರ್ಯಗಳು ನಿಮ್ಮನ್ನು ಹೆಚ್ಚು ಕಾಯ್ತದೆ. ನೀವು ಎಷ್ಟು ದೇವರು ದಾನ ಧರ್ಮ ಪೂಜೆ ಮಾಡ್ತೀರೋ ಅಷ್ಟು ಪೂರ್ಣ ಫಲ ನಿಮಗೆ ಸಿಗ್ತದೆ. ದೇವರಲ್ಲಿ ಶ್ರದ್ಧಾಭಕ್ತಿಯನ್ನು ವಹಿಸಬೇಕು. ನಿಮ್ಮ ಮನೆ ದೇವರು ಯಾವುದಾನಾಗಿರಲಿ, ದೇವರಲ್ಲಿ ಮನೆ ದೇವರನ್ನ ಹೆಚ್ಚು ಹೆಚ್ಚು ಪೂಜೆ ಮಾಡೋದ್ರಿಂದ, ಹೆಚ್ಚು ಜಪತಪ ಮಾಡೋದ್ರಿಂದ ಭಾಳ ಅನುಕೂಲ ಆಗ್ತದೆ. ಹಾಗೆ ದೈವಿ ಸಂಪತ್ತು ನಿಮ್ಮ ನೋಡಿ, ಯಾಕೆ ಏನು ಮಾಡಬೇಕು ಮನೆ ದೇವರು ಅಂದರೆ, ದೈವಿ ಸಂಪತ್ತು ನಿಮ್ಮನ್ನು ಹುಡುಕಿಕೊಂಡು ಬರ್ತದೆ. ದೈವಿ ಸಂಪತ್ತು ನೀವೇನು ಕಷ್ಟ ಬಿದ್ದು ಸಂಪಾದನೆ ಮಾಡಿದ್ರಿ, ದೇವರು ಒಪ್ಪುವಂತಹ ಹಣ ನಿಮ್ಗೆ ಬರ್ತದೆ. ಮೋಸ ಮಾಡಿದ ಹಣಗಳು ಯಾವುದೂ ಬರೋದಿಲ್ಲ ನಿಮಗೆ. ಹಾಗಾಗಿ ಆ ದೈವಿ ಸಂಪತ್ತು ಸ್ಥಿರವಾಗಿ ಮನೆಯಲ್ಲಿ ನಿಲ್ಲುವಂತಹ ಯೋಗ ಭಾಳ ಚೆನ್ನಾಗಿದೆ ಮಾರ್ಚ್ ತಿಂಗಳಲ್ಲಿ. ಮತ್ತು ತಾಯಿಯ ಮಾತು, ತಾಯಿ ಏನಾದರೂ ಒಂದು ಒಳ್ಳೆಯ ವಿಚಾರ ಹೇಳಿದ್ರೆ ಬೆಲೆ ಕೊಡಬೇಕಾಗಿದ್ದು ಮಿಥುನ ರಾಶಿಯವರ ಕರ್ತವ್ಯ. ಯಾರು ತಾಯಿಯ ಮಾತನ್ನು ಮೀರಿ ತಾಯಿಗೆ ಮೋಸವನ್ನು ಮಾಡಿ ಅನ್ಯಾಯವನ್ನು ಮಾಡಿ ಮುಂದೆ ಬರ್ತೀನಿ ಅಂತ ಹೋದರೆ ನಿಮ್ಮ ಜೀವನದಲ್ಲಿ ಇಂಪ್ರೂವ್ಮೆಂಟ್ ಅನ್ನೋದೇ ಬರೋದಿಲ್ಲ. ಕಾರಣ, ಅಷ್ಟು ಗ್ರಹಗಳು ಉತ್ತಮ ಫಲ ಇಲ್ಲ. ತಾಯಿಯ ಆಶೀರ್ವಾದ ಬಹಳ ಮುಖ್ಯ ನಿಮ್ಮ ಮಿಥುನ ರಾಶಿಯವರಿಗೆ. ಮತ್ತು ವಿವಾಹಾಧಿಕಾರಿಗಳಿಗೆ ಧನ ಸಹಾಯವನ್ನು ಮಾಡ್ತೀರ ಕೆಲವರಿಗೆ, ಅದು ಒಂದು ಒಳ್ಳೆಯ ಯೋಗ ನಿಮ್ಮದು. ಯಾರನ್ನು ಮದುವೆ ಮಾಡ್ಕೊಂಡು ಬಡವರು ಅಂದರೆ ಸಹಾಯವನ್ನು ಮಾಡುವಂಥ ಯೋಗ ಇದೆ. ತಪ್ಪದೇ ಸಹಾಯವನ್ನು ಮಾಡಿ ನಿಮ್ಮ ಕುಟುಂಬ ಅಭಿವೃದ್ಧಿ ಆಗ್ತದೆ. ಮತ್ತು ಈ ರಾಶಿ ಸ್ತ್ರೀಯರು ಹೆಚ್ಚು ಆರೋಗ್ಯಗಳ ಗಮನ ಕೊಡಬೇಕು. ಯಾರು ಮಿಥುನ ರಾಶಿ ಸ್ತ್ರೀಯರಿದ್ದೀರಿ, ಹೆಚ್ಚು ಆರೋಗ್ಯದ ಕಡೆ ನೀವು ಅಂದ್ಕೊಂಡಿರಲ್ಲ, ಏನೋ ಒಂದು ಸಣ್ಣ ಪುಟ್ಟ ತಾಪತ್ರಗಳು ಉತ್ಪತ್ತಿ ಆಗ್ತದೆ ಶರೀರದಲ್ಲಿ. ಹಾಗಾಗಿ ಸ್ವಲ್ಪ ಆರೋಗ್ಯಗಳ ಗಮನವನ್ನು ಕೊಡಬೇಕಾದ್ದು ಮಿಥುನ ರಾಶಿಯವರ ಕರ್ತವ್ಯ. ಮತ್ತು ಶುಕ್ರನ ಅನುಗ್ರಹ ಭಾಳ ಚೆನ್ನಾಗಿದೆ ನಿಮಗೆಲ್ಲರಿಗೂ. ಶುಕ್ರ ದಶಮಸ್ಥಾನ, ಸೊ ನಿಮ್ಗೆ ಒಳ್ಳೆ ಪವರ್ ಕೊಡ್ತಕ್ಕಂಥದ್ದು. ಮತ್ತು ಶುಕ್ರ ಉಚ್ಚ ಸ್ಥಾನದಲ್ಲಿ ಇರೋದ್ರಿಂದ ಅತಿ ಐಶ್ವರ್ಯ, ಹೆಚ್ಚಾಗಿ ಐಶ್ವರ್ಯ ಸಂಪಾದನೆ ಮಾಡ್ತೀರಿ. ಸುಖ ಪ್ರಾಪ್ತಿ, ಜೀವನವನ್ನು ಸುಖವಾಗಿ ಕಳೆಯುವಂಥ ಯೋಗ. ನನಗೇನು ಕಷ್ಟ ಇಲ್ಲಪ್ಪ, ನಾನು ಸುಖವಾಗಿದ್ದೀನಿ, ದೇವರು ಕೊಟ್ಟಿದ್ದಾನೆ ಅನ್ನೋದು ಒಂದು ಮಾತು ನಿಮ್ಮ ಬಾಯಲ್ಲಿ ಬರ್ತದೆ. ಕಾರಣ ಏನು? ಶುಕ್ರನ ಉಚ್ಚಸ್ಥಾನ ಪವರ್. ಹಾಗಾಗಿ ಆ ಟೈಮಲ್ಲಿ ನೀವು ಹೆಚ್ಚು ನಿಮಗೆ ಏನು ಅನುಕೂಲ ಆಗೋ ದುಡಿಮೆ ಮಾಡ್ಕೋಬೇಕು, ಅಷ್ಟು ಸಂಪಾದನೆ ಮಾಡ್ಕೋಬೇಕು. ಅಷ್ಟು ದುಡ್ಡುಗಳು ಹುಡ್ಕೊಂಡು ಬರ್ತದೆ, ದೈವಿ ಸಂಪತ್ತೇ ಬರ್ತದೆ, ಕೆಟ್ಟ ಸಂಪತ್ತು ಯಾವುದು ನಿಮಗೆ ಸೇರೋದಿಲ್ಲ. ಮತ್ತು ಯಾರು ವಿವಾಹಕ್ಕೆ ಪ್ರಯತ್ನ ಪಡ್ತಾ ಇದ್ದೀರಿ ಮಿಥುನ ರಾಶಿಯವರಿಗೆ, ಅಂಥವರಿಗೆ ಒಳ್ಳೆ ಸ್ಥಿತಿವಂತರೋ ಸಿರಿವಂತರೋ ವಧುವರರು ಹೊರತೆ ವಿವಾಹವಾಗುವಂಥ ಯೋಗ.
ಸೊ ಯಾರೇ ಮದುವೆ ಮಾಡ್ಕೊಳ್ಳಿ ಮಿಥುನ ರಾಶಿಯವರು, ಹೆಣ್ಣಾಗಲಿ ಗಂಡಾಗಲಿ, ಒಳ್ಳೆ ಸ್ಥಿತಿವಂತರನ್ನು ಮದುವೆ ಆಗುವಂಥ ಯೋಗ ಭಾಳ ಚೆನ್ನಾಗಿದೆ. ಈ ಮಿಥುನ ರಾಶಿಯವರು ಈ ತಿಂಗಳಲ್ಲಿ ಅತಿ ಹೆಚ್ಚಾಗಿ ಸಂಗೀತ, ನಾಟಕ, ಕಲೆಗಳನ್ನು ಹೆಚ್ಚು ಪ್ರಿಯ ಮಾಡ್ಕೊತೀರಿ, ಹೆಚ್ಚು ಆಸಕ್ತಿಯನ್ನು ಬೆಳೆಸ್ಕೊತೀರಿ. ಅದು ಬಹಳ ಒಳ್ಳೆಯದು, ಅನುಕೂಲ ಇದೆ ಅದರಿಂದ. ಮತ್ತು ನಿಮ್ಮ ಹಿರಿಯರ ಆಸ್ತಿ ಸ್ವಲ್ಪ ನಿಧಾನವಾಗಿ ನಿಮ್ಮ ಕೈ ಸೇರ್ತದೆ, ತಕ್ಷಣಕ್ಕೆ ಕೈ ಸೇರೋದಿಲ್ಲ. ಪ್ರಯತ್ನ ಮಾಡೋಕ್ಕೆ ಹೋಗಬೇಡಿ, ಸಣ್ಣ ಪ್ರಯತ್ನ ಅಷ್ಟೇ, ದೊಡ್ಡ ಪ್ರಯತ್ನ ಏನೂ ಮಾಡೋಕ್ಕೆ ಹೋಗಬೇಡಿ. ನಿಧಾನ ರೀತಿಯಲ್ಲಿ ನಿಮ್ಮ ಆಸ್ತಿ, ಹಿರಿಯರ ಆಸ್ತಿ ಬಂದು ಸೇರ್ತದೆ ನಿಮಗೆ. ಮತ್ತು ಶರೀರಕ್ಕೆ ಹೆಚ್ಚು ಶ್ರಮ ಹಾಕೊಂಡ್ಬಿಡ್ತೀರಿ, ಯೋಚನೆ ಮಾಡಿ ಮತ್ತು ತಲೆ ಕೆಡಿಸ್ಕೊಂಡ್ಬಿಡ್ತೀರಿ, ಅವೆಲ್ಲ ಮಾಡ್ಕೊಳಕ್ಕೆ ಹೋಗಬೇಡಿ, ಅದರಿಂದನೂ ಆರೋಗ್ಯ ಕೆಡಿಸ್ಕೊಂಡ್ಬಿಡ್ತೀರಿ. ಮತ್ತು ಅನ್ಯ ಸ್ತ್ರೀಯರಿಗಾಗಿ, ಬೇರೆವಾದ ಸ್ತ್ರೀಯರಿಗೆ ಧನ ವ್ಯಯವನ್ನು ಮಾಡ್ತೀರಿ. ಇದು ಹೆಚ್ಚಾಗಿ ಹುಷಾರಾಗಿರಬೇಕಾಗ್ತದೆ. ಆ ಧನ ವ್ಯಯದಿಂದ ಸ್ವಲ್ಪ ತೊಂದರೆಗಳಿಗೆ ಸಿಕ್ಕಾಕೊಂಡ್ಬಿಡ್ತೀರಿ. ಏನೋ ನಂಬಿಕೆ ಮಾಡಿ ಸಹಾಯ ಮಾಡೋಕ್ಕೆ ಹೋಗ್ತೀರಿ, ಅದರಿಂದ ತೊಂದರೆಗಳು ಕಟ್ಟಿಟ್ಟ ಬುತ್ತಿಯಾಗಿರ್ತದೆ. ಹಾಗೂ ವಾಹನಗಳನ್ನು ಬಹಳ ನಿಧಾನಗತಿಯಲ್ಲಿ ಸಂಚಾರ ಮಾಡಿರಿ. ಅಗತ್ಯ ಇದ್ದರೆ ಮಾತ್ರ ವಾಹನ ತೊಗೊಂಡೋಗಿ, ಬೇಕಾಬಿಟ್ಟಿಯಾಗಿ ವಾಹನ ತೊಗೊಳಬೇಡಿ, ಬೇಡದ ವಿಚಾರದಲ್ಲಿ ವಾಹನ ಮುಟ್ಟಬೇಡಿ. ಕಾರಣ ಏನಂದರೆ ಅಪಘಾತಗಳಾಗುವಂಥ ಚಾನ್ಸಸ್ ಜಾಸ್ತಿ ಇದೆ. ಆದಷ್ಟು ವಾಹನವನ್ನು ನಿಧಾನವಾಗಿ ಚಾಲನೆ ಮಾಡಿಕೊಳ್ಳಿ. ನಿಮಗೆ ಅವಸರ ಇದ್ದರೆ ಅವಸರ ಹೋಗಬೇಡಿ, ಆ ಥರ ಬಿದ್ದು ಮಾಡ್ಕೊಳ್ಬೇಡಿ. ನಿಮಗೆ ಅನುಕೂಲ ಇದ್ದರೆ ಮಾತ್ರ ಪ್ರಯತ್ನವನ್ನು ಮಾಡಿ ನಿಧಾನ ಗಾಡಿನ ಓಡಿಸಿ. ಯಾಕೆಂದರೆ ನಿಮ್ಮ ಜಾತಕದಲ್ಲಿ ಈಗ ಕೇತುವಿನ ದೃಷ್ಟಿ ಅಷ್ಟು ಚೆನ್ನಾಗಿಲ್ಲ. ಹಾಗಾಗಿ ಸ್ವಲ್ಪ ಕೇತು ಶಾಂತಿಯನ್ನು ಯಾರು ಮಿಥುನ ರಾಶಿಯವರು ಮಾಡ್ಕೊತೀರಿ ಅಂತಹವರಿಗೆ ಬಹಳ ಒಳ್ಳೆಯ ಫಲವನ್ನು ನಿರೀಕ್ಷೆ ಮಾಡ್ಬೋದು ಅವರು. ಕೇತು ಶಾಂತಿ ಹೇಗೆ ಮಾಡ್ಕೊಳ್ಳೋದು ನಾವು? ನಿಮ್ಮ ಕೈಲಾದ್ರು ಹುರುಳಿ ದಾನವನ್ನು ಕೊಡುವಂತಹದ್ದು, ಅಥವಾ ನರಸಿಂಹದೇವ ಸ್ತೋತ್ರವನ್ನು ಮಾಡುವಂತಹದ್ದು, ನರಸಿಂಹದೇವರ ದೇವಸ್ಥಾನಕ್ಕೂ ಪೂಜೆ ಮಾಡ್ಕೊಂಬರ್ತಕ್ಕಂತಹದ್ದು. ಯಾರು ಕೇತುವಿನ ಬಗ್ಗೆ ಕೇತು ಅಂತರ್ಯಾಮಿ ನರಸಿಂಹದೇವರಿಗೆ ಪೂಜೆಯನ್ನು ಮಾಡ್ಕೊಂಬರ್ತೀರಿ ಅಂಥವರಿಗೆ ಒಳ್ಳೆ ಫಲ ಕಾಯ್ತಾ ಇದೆ. ಮತ್ತು ಮಿಥುನ ರಾಶಿಗೆ ಶುಭ ಫಲಗಳು ಭಾಳ ಚೆನ್ನಾಗಿದೆ. ಮಾರ್ಚ್ ತಿಂಗಳಲ್ಲಿ ಯಾವುದೇ ರೀತಿಯ ಯೋಚನೆ ಮಾಡುವಂಥ ಅವಶ್ಯಕತೆ ಇಲ್ಲ. ನಮಸ್ಕಾರ.